ಇಲ್ಲ ರೀ, ಏನಾದರೂ ಹೆಣ್ಮಕ್ಳು ಇರ್ಬೋದು, ಗಂಡ್ಮಕ್ಳು ಇರ್ಬೋದು, ಇಲ್ಲಾಂದ್ರ ವೇಲ್ ಹಾಕೊಳ್ಳೋದು, ಈ ಥರ ಏನಾದರೂ ಒಂದು ಇದ್ದೇ ಇರ್ತಾವ. ಅವನ್ನೆಲ್ಲನೂ ಪ್ರತಿಯೊಂದು ನೋಡ್ಕೊಂಡು ತೆಗೀದು. ಅದ್ರಾಗ ನಮ್ಮ ಅಕ್ಕಂದು ಎರಡು ಚಾನಲ್ ಐತಿ. ಎರಡು ಚಾನಲ್ ಅಂದ್ರೆ ದಿನಕ್ಕೆ ಒಂದು ಚಾನಲ್. ಹಾಯ್ ಫ್ರೆಂಡ್ಸ, ಎಲ್ಲರಿಗೂ ನಮಸ್ಕಾರ ನೋಡ್ರಿ. ಇವತ್ತಿನ ವಿಡಿಯೋದೊಳಗೆ ನಾನು ಏನು ಹೇಳ್ಬೇಕಪ್ಪ ಅಂತಂದ್ರೆ, ಎಲ್ಲರೂ ನನ್ನ ವಿಡಿಯೋದೊಳಗೂ ಕೂಡ ಮತ್ತು ಇವಾಗ ನಮ್ಮ ಅಕ್ಕನ ಚಾನಲ್ದಾಗ ವಿಡಿಯೋದೊಳಗೂ ಕೂಡ ಕಮೆಂಟ್ ಹಾಕಾಕತ್ತಿದ್ರಿ, ಯಾಕೆ ಸವಿತಾ ಸಿಸ್ಟರ್ ಅವರು ವಿಡಿಯೋನ ಹಾಕಾಕತ್ತಿಲ್ಲ ಅಂತ ಹೇಳ್ಕೇಸಿ. ಈ ವಿಷಯದ ಬಗ್ಗೆ ನಿಮ್ಗೆ ಎಲ್ಲರಿಗೂ ಒಂದು ಏನಂದ್ರೆ ಅಭಿನಂದನೆಗಳು ಮೂಲಕ ಒಂಥರ thanks ಹೇಳಿದ್ರ ಭಾಳ ಸಣ್ಣ ಪದ ಆಗುತ್ತೆ. ಯಾಕಂತಂದ್ರೆ ಯಾರೋ ಒಬ್ರು ವಿಡಿಯೋ ಮಾಡತ್ತಾರ, ಯಾರೋ ಒಬ್ರು ವಿಡಿಯೋ ಹಾಕಾಕತ್ತಿಲ್ಲ ಅಂತಂದ್ರೆ ನೀವು ಅವ್ರದ್ದು ವಿಡಿಯೋ ನೋಡಿ ಮತ್ತು ಅದ್ರ ಜೊತೆಗೆ ಯಾಕೆ ಹಾಕಾಕತ್ತಿಲ್ಲ, ಅವ್ರದ್ದು ಹೆಲ್ತ್ ಪ್ರಾಬ್ಲಮ್ ಆಗೈತೋ ಏನೋ, ಅವ್ರ ಮನ್ಯಾಗ ಪ್ರಾಬ್ಲಮ್ ಆಗೈತೋ, ಸಿಕ್ಕಾಪಟ್ಟೆ ಜನ ಅಂದ್ರೆ ನಮ್ಮ ಅಕ್ಕನ ಚಾನಲ್ದೊಳಗೆ ಹಾಕಿರಿ, ಏನಾಗೈತಿ ಯಾಕೆ ಹಾಕಾಕತ್ತಿಲ್ಲ ಸಿಸ್ಟರ್ ನೀವು ಅಂತ ಹೇಳ್ಕೇಸಿ ಅದನ್ನೆಲ್ಲ ನಾನು ನೋಡಿ ಮತ್ತು ನಮ್ಮ ಅಕ್ಕನೂ ಕೂಡ ನಮ್ಮ ಅಮ್ಮನ ಚಾನಲ್ದಾಗ ನೋಡಿ, ಮೊಬೈಲ್ದಾಗ ನೋಡಿ ಈ ಥರ ಕಮೆಂಟ್ ಬಂದವು, ಸದ್ಯಕ್ಕೆ ಇನ್ನೂ ವಿಡಿಯೋ ಮಾಡಿ ಹಾಕಕ್ಕೆ ಆಗಂಗಿಲ್ಲ, ನೀನು ವಿಡಿಯೋ ಮಾಡು ಅಂತೇಳಿ ನನಗೆ ಹೇಳಿದಾದ್ಮೇಲೆ ಆಯ್ತು ಸರಿ ವಿಡಿಯೋ ಮಾಡಿದ್ರೆ ಆತು ಅನ್ಕೊಂಡು ನಾನು ಕೂಡ ಈ ವಿಡಿಯೋ ಮಾಡತ್ತೀನಿ. Thanks ರೀ ನಮ್ಮ ಅಕ್ಕನ ಮ್ಯಾಗ ಅಷ್ಟು ನೀವು ಪ್ರೀತಿ ಇಟ್ಟಿದ್ದಕ್ಕೆ. ಯಾಕಪ್ಪ ನಮ್ಮ ಅಕ್ಕ ಚಾನಲ್ ಇವಾಗ ಹಾಕಕತ್ತಿಲ್ಲ ಮೇನ್ ಅಂತಂದ್ರೆ, ಹಿಂದೆ ಒಂದು ವಿಡಿಯೋದೊಳಗೆ ಹೇಳಿದ್ದಳ್ರಿ ನಮ್ಮ ಅಕ್ಕ, ಇಲ್ಲ ಈ ಥರ ಅಂದ್ರೆ ಟ್ರೈಪಾಡ್ ಒಳಗೆ ಹಾಕಿ ಒಂದು ವಿಡಿಯೋ ಮಾಡೋ ಟೈಮ್ದಾಗ ಟ್ರೈಪಾಡು ಮತ್ತು ಅದ್ರ ಜೊತೆಗೆ ಮೊಬೈಲು ಎರಡು ಅಂದ್ರೆ ಟ್ರೈಪಾಡಿಗೆ ಹಾಕಿ ವಿಡಿಯೋ ಮಾಡೋ ಟೈಮ್ದಾಗ ಅದು ಬಿದ್ದ ತಕ್ಷಣ ಟ್ರೈಪಾಡ್ ಮುರಿದಿತ್ತು, ಮತ್ತು ಮೊಬೈಲ್ ಒಂಚೂರು ಪ್ರಾಬ್ಲಮ್ ಆಗಿತ್ತು ಅಂತ ಹೇಳಿ ವಿಡಿಯೋನ ಈಗಾಗಲೇ ನಮ್ಮ ಅಕ್ಕ ನಿಮ್ಗೆ ಹೇಳ್ಯಾಳ್ರಿ ಅದ್ರೊಳಗೆ. ಅದಾದ್ಮೇಲೂ ಕೂಡ ಟ್ರೈಪಾಡ್ ಹೆಂಗೋ ಅಡ್ಜಸ್ಟ್ ಮಾಡಿ ರೆಡಿ ಮಾಡಿ ಮತ್ತು ಮೊಬೈಲು ಕೂಡ ಸಣ್ಣ ಪುಟ್ಟದೊಂಚೂರು ಪ್ರಾಬ್ಲಮ್ ಇತ್ತು, ಅಷ್ಟೇನು ಪ್ರಾಬ್ಲಮ್ ಇದ್ದಿದ್ದಿಲ್ಲ. ಅದು ಅಂದ್ರೆ ಒಂಚೂರು ಇದು ಆ ಕಡೆ ಈ ಕಡೆ ಆಗ್ತಿತ್ತಂದ್ರೆ ಅದನ್ನೇ ನಡ್ಸ್ಕೋತಾ ಹೊಂಟಿದ್ದಳ್ರಿ. ಅದು ಒಮ್ಮೆ ಸಡನ್ಲಿ ಏನಾಗೈತಪ್ಪ ಅಂತಂದ್ರೆ, ಅಂದ್ರೆ ಆನ್ ಇದ್ದ ಫೋನೇ ಪೂರ್ತಿಯಾಗಿ ಬಂದ್ ಆಗ್ಬಿಟ್ಟೈತಿ. ಒಳಗಿಂದ ಸ್ಕ್ರೀನ್ ಅಂದ್ರೆ ಒಂಚೂರು ಹಿಂಗೆ ವೈಟ್ ಕಾಣಿಸ್ತಿತ್ತಂತ, ಆಮೇಲೆ ಬಂದ್ ಆಗ್ತಿತ್ತಂತ. ಈಗಂತೂ ಪೂರಾನೇ ಬಂದಾಗೈತಿ. ಫೋನ್ ಸ್ವಿಚ್ ಆಫ್ ಅದಾಗ ಹೆಂಗಿರುತ್ತೆ ಆ ಥರ ಆನ್ ಹೋಗೋದು, ಸ್ವಿಚ್ ಆಫ್ ಹೋಗೋದು, ಅಂದ್ರೆ ಏನು ಒಟ್ಟ ಫೋನ್ದಾಗ ಜೀವನ ಇಲ್ಲ ಅನ್ನಂಗ ಫೋನ್ ಆಗೈತಂತ್ರಿ. ಅದನ್ನ ಮತ್ತು ಅದು ಕಾಸ್ಟ್ಲಿ ಫೋನ, ಯಾಕಂದ್ರ ಗೊತ್ತು ನಿಮ್ಗೆ, ಒಬ್ರು ಸಿಸ್ಟರ್ ಅವರು, ಕುವೈತ್ ಸಿಸ್ಟರ್ ಅವರ ಆಕಿಗೆ ಮೊಬೈಲ್ ತೊಗೊಳಕ ಹೆಲ್ಪ್ ಮಾಡಿದ್ರು ಅಂತ ಹೇಳಿ. ವಿಡಿಯೋಕ ಬೇಕಾ ಮತ್ತು ವಿಡಿಯೋ ಜಾಸ್ತಿ ಸ್ಟೋರ್ ಮಾಡಿಟ್ಕೋಬೇಕು ನಾವು ಯೂಟ್ಯೂಬ್ ಮಾಡ್ತೀವಪ್ಪ ಅಂತಂದ್ರೆ ಒಂದಷ್ಟು ವಿಡಿಯೋಗಳು ನಾವು ಇಟ್ಕೋಬೇಕಾಗತ್ತೆ, ಅಡ್ವಾನ್ಸ್ ವಿಡಿಯೋ ಇದ್ವು ಅಂದ್ರೆ ಅವೆಲ್ಲ ಅಂತೇಳಿ. ಕಾಸ್ಟ್ಲಿ ಮೊಬೈಲ್ ಅವ್ರು ಎಷ್ಟು ದುಡ್ಡು ಹಾಕಿದ್ರು ಅದರಷ್ಟೇ ಕಾಸ್ಟ್ಲಿ ಮೊಬೈಲ್ ತೊಗೊಂಡಿದ್ಲ ನಮ್ಮಕ್ಕ. ಇವಾಗ ಅದು ಹೋಗೈತಪ್ಪ ಅಂತಂದ್ರೆ ಅದನ್ನ ರಿಪೇರಿ ಮಾಡ್ಸೋಕೆ ಕೂಡ ಅಷ್ಟೇ ದುಡ್ಡು ಖರ್ಚಾಗ್ತಾವ್ರಿ. ಸದ್ಯದ ಪರಿಸ್ಥಿತಿ ಒಳಗೆ ಅವ್ರ ಮನಿ ಓಪನಿಂಗ್ ಮಾಡಿದ್ರು, ಅದು ಇದು ಸಣ್ಣ ಪುಟ್ಟ. ಇವಾಗ ಆಕಿನ ಪೇಮೆಂಟ್ ಕೂಡ ಅಂದ್ರ ತಿಂಗಳಲ್ಲ 2 ತಿಂಗಳೂ ಆಗವಲ್ದ. ಮತ್ತು ನಮ್ಮ ಮಾಮಾಗೂ ಕೂಡ ಇಷ್ಟು ಎಲ್ಲ ಮನಿ ಅದೆಲ್ಲ ನೋಡ್ಕೊಂಡು ಈ ಸದ್ಯಕ್ಕೆ ಅದನ್ನ ಮೊಬೈಲ್ ಅಂದ್ರೆ ಒಂದು ಕನಿಷ್ಠ ಒಂದು 10-12 ಸಾವಿರ ಆದ್ರೂ ಖರ್ಚಾಗುತ್ತ ಅಂತ ಹೇಳಿ ಹೇಳಿದ್ರಂತ. ಸದ್ಯಕ್ಕೆ ಒಂದಿಷ್ಟು ದಿನ ರಿಪೇರಿ ಮಾಡಿಸ್ಬೇಕಂತೇಳಿ ಹೋದ್ರ ಅದು ಕೂಡ ಏನ ಸುಮ್ಮನೆ ಹಂಗೆ ಅದು ಚಾನ ಏನೋ ಏನ್ರಿಪ್ಪ ತಡ್ರಿ. ಅದು ಮೊಬೈಲ್ ರಿಪೇರಿ ಆದ್ಮೇಲೆ ಸಾಫ್ಟ್ವೇರ್ ಹೊಡೆದವ್ರು ಮತ್ತೆ ಆನ್ ಮಾಡ್ಬೇಕಾಗ್ತೈತಿ. ಸಾಫ್ಟ್ವೇರ್ ಹೊಡೆದ್ರು ಅಂತಂದ್ರೆ ನಮ್ಮ ಅಕ್ಕನ ಚಾನಲ್ ಪೂರಾ ಎಲ್ಲಾನು ಡಿಲೀಟ್ ಆಗ್ತೈತಿ. ಡಿಲೀಟ್ ಆಯ್ತಪ್ಪ ಅಂತಂದ್ರೆ ಅದ್ರದ್ದು ನಮ್ಮ ಅಕ್ಕ ಎಲ್ಲ ಏನದು ಗೂಗಲ್ ಪಿನ್ ಕೋಡ ಮತ್ತು ಈ ಚಾನಲ್ ಪಿನ್ ಕೋಡ ಪ್ರತಿಯೊಂದನ್ನು ಸೇವ್ ಮಾಡಿಟ್ಟಿದ್ಲಲ್ಲ, ಅದನ್ನ ನೆನಪು ಇಟ್ಕೊಂಡಿಲ್ಲ ರೀ. ಒಂದ್ ಇದ್ರೊಳಗೆ ಸೇವ್ ಮಾಡಿ ಇಟ್ಕೊಂಡಿದ್ಲು. ಅದು ಚಾನಲ್ ಇತ್ತಂದ್ರೆ ನಾವು ಸೇವ್ ಮಾಡೋ ಅವಶ್ಯಕತೆನೂ ಇಲ್ಲ, ನಮ್ಮ ಚಾನಲ್ದಾಗ ಅದೆಲ್ಲ ಪಿನ್ ಕೋಡ್ ಇದ್ದೇ ಇರ್ತಾವ. ಈಗ ಸಾಫ್ಟ್ವೇರ್ ಹೊಡೆದ್ರಪ್ಪ ಅಂತಂದ್ರೆ ಅದೆಲ್ಲ ಹೋಗ್ಬಿಡ್ತಾವ. ಆಕಿ ನಮ್ಮ ಅಕ್ಕಗೆ ಏನು ನೆನಪಿಲ್ಲ ಅದು. ಹಂಗಾಗಿ ಒಂದಿಷ್ಟು ದಿನ ಇಲ್ಲ, ಬೇರೆ ಈ ಅಂಗಡಿ ಬಿಟ್ಟು ಬೇರೆ ಅಂಗಡಿಗೆ ಹೋದ್ರ ಅಂದ್ರೆ ಸಾಫ್ಟ್ವೇರ್ ಹೊಡಿಲಾರ್ದೇನೆ. ಅಂದ್ರೆ ಸಾಫ್ಟ್ವೇರ್ ಹೊಡೆದ್ರ ಪೂರಾ ಪೂರಾ ಯೂಟ್ಯೂಬ್ಲಿಂದಾನು ನಾವು ವಾಟ್ಸಪ್ ತನನು ಎಲ್ಲಾನು ನಾವು ಹೊಸದಾಗಿ ಡೌನ್ಲೋಡ್ ಮಾಡ್ಕೋಬೇಕಾಗ್ತೈತಿ. ಹಂಗಾಗಿ ಈ ಅಂಗಡಿ ಬಿಟ್ಟು ಇನ್ನೊಂದು ಅಂಗಡಿ, ಈ ಅಂಗಡಿ ಬಿಟ್ಟು ಇನ್ನೊಂದು ಅಂಗಡಿ, ಈ ಥರ ಆಪ್ಷನ್ಸ್ ಏನೂ ಇಲ್ಲ. ಮೊಬೈಲ್ ರಿಪೇರಿ ಆಗ್ತೈತಿ ಅಂದ್ರೆ ಸಾಫ್ಟ್ವೇರ್ ಹೋಗೋದಾದ್ರಿ ಅದು ಹೊಸ ಮೊಬೈಲ್ ಆದಂಗೆ ಆಗ್ತೈತಿ. ನೀವು ತಗೊಂಡಾಗ ಯಾವ ಥರ ಸಿಗುತ್ತಲ್ಲ ಮೊಬೈಲ್ ಅದೇ ಥರನ ಆಗುತ್ತೆ ಅಂತೇಳಿ ಎಲ್ಲ ಅಂಗಡಿಯಾಗೂ ಹೇಳಿದ್ರಂತ. ನಮ್ಮ ಅಕ್ಕ ಏನು ಯೋಚನೆ ಮಾಡ್ಯಾಳ, ಇಷ್ಟು ಈಗ ನಾನು ಅಷ್ಟು ದುಡ್ಡು ಹಾಕಿ ಮೊಬೈಲ್ ಮಾಡಿಸೋದು ಒಂದು, ಆಮೇಲೆ ಅದು ಚಾನಲ್ಲೇ ಹೋತಪ್ಪ ಅಂತಂದ್ರೆ ಹೊಸದಾಗಿ ಚಾನಲ್ ಕ್ರಿಯೇಟ್ ಮಾಡಿ ಹೊಸದಾಗಿ ಮಾನಿಟೇಷನ್ ಆನ್ ಮಾಡ್ಕೊಂಡು ಎಲ್ಲನೂ ಹೊಸದಾಗಿನೇ ಮಾಡಕ್ಕಂದ್ರೆ ಸಿಕ್ಕಾಪಟ್ಟೆ ಟೈಮ್ ಹಿಡಿತೈತ್ರಿ. ಹಾಗಾಗಿ ನಮ್ಮ ಅಕ್ಕ ಇನ್ನೊಂದು ನೋಡುನಂತ ಬೆಟರ್ ಅಂಗಡಿ ಸಿಕ್ತು ಅಂತಂದ್ರೆ ಅಲ್ಲಿ ಏನಾದರೂ ರಿಪೇರಿ ಮಾಡ್ಸಕ್ ಆಗತ್ತೋ ಏನೋ ಅಂತೇಳಿ ಅದಕ್ಕೊಂದಿಷ್ಟು ಟೈಮ್ ತೊಗೊಳಕತ್ತಾಳ್ರಿ. ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂತಂದ್ರೆ ಆಕಿಂದು ಹೆಲ್ತ್ ಕೂಡ ಅದೇ ಮುಂದಿನ ವಿಡಿಯೋದೊಳಗೂ ಕೂಡ ಹೇಳಿದ್ಲ, ಇಲ್ಲೊಂಚೂರು ಕಿವಿದು ಏನೋ ಅಂತ ಹೇಳಿ ಕೇಸಿ ಹೆಲ್ತಿಂದು ಪ್ರಾಬ್ಲಮ್ ಐತ್ರಿ ಅಂತ ಹೇಳಿ ಅದ್ರದ್ದೊಂದು ಪ್ರಾಬ್ಲಮ್. ಈ ಹೊಸ ಮನೆಗೆ ಹೋದ ತಕ್ಷಣನೇ ರೀ ಮುಂಚೆ ಎಲ್ಲರೂ ದೂರ ದೂರ ಇರ್ತಾರ, ಈಗೆಲ್ಲ ಸನಿ ಸನಿ ಆಗ್ಬಿಡ್ತಾರ. ಹಾಗಾಗಿ ಹೆಂಗೋ ಏನೋ ಅನ್ನೋದೊಂದು ಇದು, ಆಕಿನ ಆರೋಗ್ಯ ಸಮಸ್ಯೆ ಒಂದು, ದುಡ್ಡಿನ ಸಮಸ್ಯೆ ಒಂದು, ಪ್ರತಿಯೊಂದನ್ನು ಒಂಥರ ಆಕೆಗೆ ಟೆನ್ಷನ್ ಆಗಿ ಒಂದಿಷ್ಟು ದಿನ ಸುಮ್ಮಿದ್ರಾತಪ್ಪ ಅನ್ನೋಷ್ಟು. ಈಗ ಒಂದು 2-3 ವಿಡಿಯೋದೊಳಗೆ ಹೇಳ್ಯಾಳ್ರಿ, ನೆಮ್ಮದಿ ಇಲ್ಲ, ಜೀವನ ಸಂತೋಷದಿಂದ ಇಲ್ಲ ಅಂತ ಹೇಳಿ ಕೇಸಿ ಅವ್ರವ್ರ ಕಷ್ಟ ಅವ್ರವ್ರಿಗೆ ಇರ್ತಾವ್ರಿ. ಇವಾಗ ನಮ್ಮಕ್ಕ ಅಂತಂದ್ರ ಅದು ನಮಗ್ ಗೊತ್ತಿರ್ತೈತಿ. ಈಗ ನೀವು ವಿಡಿಯೋ ನೋಡೋರಿಗೆ ಅದ್ರೊಳಗೆ ಒಂದಿಷ್ಟು ಕಮೆಂಟ್ ಅಂತ ಹೇಳಿ ಕೇಸಿ ಕಮೆಂಟಿನ ಬಗ್ಗೆ ನಾನು ಹೇಳ್ತಿರ್ತೀನಿ. ಅವ್ರೇನ್ ನಮ್ಮ ಎದುರುಗಡೆ ನಿಂತು ಮಾತಾಡಲ್ಲ, ಮತ್ತೆ ನಮಗ್ ಗೊತ್ತಿದ್ದವರಲ್ಲ, ಯಾರೋ ಎಲ್ಲೇ ಕುಂತ್ ಕಮೆಂಟ್ ಮಾಡ್ತಾರಂದ್ರೆ ನೀನ್ ಯಾಕೆ ಅದನ್ನ ತಲೆ ಕೆಡ್ಸ್ಕೊತಿದಿ ಅಂತೇಳಿ, ನನಗ್ ಗೊತ್ತು ನೀನ್ ಹೆಂಗದಿ, ನಿನಗ್ ಗೊತ್ತು ನಾನ್ ಹೆಂಗದೀನಿ ಅಂತ ಹೇಳಿ ಕೇಸಿ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಅಂದ್ರು ಕೂಡ ನಾನ್ ಬಿಟ್ಬಿಡ್ತೀನಿ ರೀ. ನಮ್ಮ ಅಕ್ಕ ಆ ಥರ ಅಲ್ಲ, ಒಂಥರ ತಲೆಯಾಗ ತಗೊಂಡ್ ಕೇಸಿ ಹಂಗಾಗಿ ಬ್ಯಾಡಪ್ಪ, ಒಂದಿಷ್ಟು ದಿನ ಆರಾಮ್ ಇದ್ರಾತು. ಮೊಬೈಲು ಕೂಡ ಸಾವಕಾಶದ ಮ್ಯಾಗ ಸಾಫ್ಟ್ವೇರ್ ಹೊಡಿಲಾರ್ದೇನೆ ರಿಪೇರಿ ಆಗುತ್ತ ಅಂತಂದ್ರ ನನಗದು, ಯಾಕಂದ್ರೆ ಇವಾಗ ಒಂದು ಚಾನಲ್ ಕುಂತ್ಬಿಟ್ಟೈತ್ರಿ, ಇವಾಗ ಅದು ಒಂದು ರೂಟೀನ್ ಕುಂತ್ಬಿಟ್ಟೈತಿ. ಚಾನಲ್ ತಿರುಗಿ ಮಾನಿಟೇಷನ್ ಆನ್ ಮಾಡ್ಕೊಂಡಾಳ, ಎಷ್ಟೋ ಸಲ ಪೇಮೆಂಟ್ ಬಂದೈತಿ, ಇನ್ನೂ ಹಳಿ ವಿಡಿಯೋಗಳು ಎಷ್ಟೋ ಓಡಾಕತ್ತಾವು. ಹಾಗಾಗಿ ನಮ್ಮ ಅಕ್ಕನೂ ಕೂಡ ಸೊಲ್ಯೂಷನ್ ಏನು ಇಲ್ಲ ಇದಕ್ಕೆ, ಇದೇ ಸಾಫ್ಟ್ವೇರ್ ಹೊಡಿಲಾರ್ದೇನೆ ಮೊಬೈಲ್ ಅದನ್ನ ಆನ್ ಮಾಡಕ್ ಆಗಂಗಿಲ್ಲ ಅಂತೇಳಿ ಅವ್ರು ಹೇಳಿದ್ರಂತ. ನೆಕ್ಸ್ಟ್ ಆದ್ರೂ ಕೂಡ ಟ್ರೈ ಮಾಡ್ತೀನಿ ನಾನು ಅಂತೇಳಿ ಬೇರೆ ಬೇರೆ ಅಂಗಡಿಗೆ ಕೂಡ ಕೇಳಕತ್ತಾಳ. ನಾ ಈ ವಿಡಿಯೋನ ಆದಷ್ಟು ಭಾಳ ಜಲ್ದಿನ ನಿಮ್ಗೆ ಹೇಳ್ಬೇಕಾಗಿತ್ತು. ನಮ್ಮ ಅಕ್ಕ ಅನ್ಕೊಂಡಿದ್ಲು ವಿಡಿಯೋ ಚಲೋ ಆಗ್ತೈತಿ ಅಂದ್ರೆ ಮೊಬೈಲ್ ಚಲೋ ಆಗುತ್ತಾ, ನಾನು ಹೇಳಿದ್ರಾತು, ವಿಡಿಯೋ ಚಲೋ ಮಾಡಿದ್ರಾತು, ಒಂದು ಶಾರ್ಟ್ ವಿಡಿಯೋ ಸ್ಟಾರ್ಟ್ ಮಾಡಿ ಆಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಿದ್ರಾತು ಈ ಥರ ಅನ್ಕೊಂಡು ಎಷ್ಟೋ ದಿನ ವೇಟ್ ಮಾಡಿದ್ದೇಳ್ರಿ ಆಕಿ. ಮತ್ತು ಆಮೇಲೆ ಇಲ್ಲ ನೀನು ನಂಗೆ ಹೇಳ್ಬಿಡು, ಮತ್ತು ಕಮೆಂಟ್ ಮಾಡಾಕತ್ತಾರ ಅವರಿಗೂ ಕೂಡ ನಾವು ಬೆಲೆ ಕೊಡ್ಬೇಕಾಗತ್ತ ಅನ್ಕೊಂಡು ನನಗೆ ಹೇಳಿದ್ಲು. ಹಾಗಾಗಿ ನಾನು ಈ ವಿಡಿಯೋ ಮಾಡತ್ತೀನಿ. ನನ್ನ ಮಾತಿನೊಳಗೆ ನಿಮ್ಗೆ ಏನಾದರೂ ಇದು ಇತ್ತಂದ್ರೆ ಕ್ಷಮೆ ಇರಲಿ ರೀ. ಅದು ದೂರದ ಬೆಟ್ಟ ನೋಡಾಕ ನುಣ್ಣಗನೆ ಕಾಣಿಸತ್ರಿ, ಆದ್ರ ಇದು ಎಷ್ಟು ಗಾದೆ ಮಾತು ಎಷ್ಟು ಜೀವನದಾಗ ಸತ್ಯ ಐತಂದ್ರ ನೋಡಾಕ್ ನುಣ್ಣಗ ಅನ್ಸುತ್ತ. ನಾವು ಎಷ್ಟು ಹತ್ತತ್ರನ ಹೋಗ್ತೀವಲ್ಲ ಅಷ್ಟ ನಾವ್ ಎಷ್ಟು ಅದಕ್ಕೆ ಸನಿ ಆಗ್ತೀವಿ ಅಷ್ಟ ಅದ್ರೊಳಗಿರೋ ಕಲ್ಲು ಮುಳ್ಳು ಗಿಡ ಗಂಟಿ ಎಲ್ಲ ಕಾಣಕ್ ಚಲೋ ಆಗ್ತಾವ. ಇವಾಗ ನೋಡ್ರಿ, ನಾನು ನಿಮ್ಗೆ ಇಷ್ಟು ಶಿಸ್ತು ಕಾಣಕತ್ತೀನಿ, ಈ ಒಂದು ವಿಡಿಯೋ ಮಾಡಾಕತ್ತೀನಂದ್ರ ಇವ್ರು ಯೂಟ್ಯೂಬ್ ಮಾಡತ್ತಾರ, ಓ ಇವ್ರು ಯೂಟ್ಯೂಬ್ ಮಾಡತ್ತಾರ, 2000 ವ್ಯೂಸ್ ಬರ್ತಾವ, 5000 ವ್ಯೂಸ್ ಬರ್ತಾವ. ಅದೆಲ್ಲ ದಯವಿಟ್ಟು ಅಂದ್ರೆ ಎಲ್ಲರೂ ಅಲ್ಲ, ನೆಗೆಟಿವ್ ಯಾರು ತಿಳ್ಕೊತಿರ್ತೀರಿ ಅವ್ರು ಅದನ್ನ ತಲೆಲಿಂದ ತೆಗೆದು ಹಾಕ್ಬಿಡ್ರಿ. ಅದರಿಂದ ಭಾಳ ಅಂದ್ರೆ ಭಾಳ ಕಷ್ಟ ಇರ್ತೈತಿ. ಯಾಕಂದ್ರ ನನಗಷ್ಟು ಬರಾಕತ್ತಿಲ್ಲ, ಮತ್ತು ನಾನು ಅದನ್ನ ತಲೆನೂ ಕಟ್ಸ್ಕೊಳಕ್ ಹೋಗಿಲ್ಲ. ಆಕಿಂದೇ ಆಕಿಗೆ ಪ್ರಾಬ್ಲಮ್ ಭಾಳ ಅಂದ್ರೆ ಭಾಳ ಐತ್ರಿ. ಯಾಕಂದ್ರ ಇವಾಗ ಹೊಸ ಮನೆಗೆ ಹೋದ್ರಪ್ಪ ಡಬಲ್ ಬೆಡ್ರೂಮ್ ಮನಿ ನೋಡಕ್ ಚಲೋ ಬಟ್ಟೆ ಹಾಕೋತೀವಿ. ಈಗಿನ ಕಾಲದಾಗ ಚಲೋ ಬಟ್ಟೆ ಹಾಕೊಂಡ್ರನೆ ಶ್ರೀಮಂತ್ರ, ಅದೊಂದು ಮನಸ್ನಾಗ ನೋಡಕ್ ಚಂದ ಅದಾರ, ಚಲೋ ಚಲೋ ಬಟ್ಟೆ ಹಾಕೋತಾರ. ಅದರಿಂದನೇ ಮನುಷ್ಯನ ಒಟ್ಟ ನೋಡಕ್ ಯಾವ ತರ ಕಾಣಿಸ್ತಾರಲ್ಲ ಅದರಿಂದನೇ ಅವ್ರದ್ದು ಹಿಂದಿನ ಇತಿಹಾಸ ಎಲ್ಲ ತಿಳ್ಕೊಂಡ್ಬಿಡ್ತಾರೆ. ಇವ್ರು ಹಿಂಗೆ, ಇವ್ರು ಹಿಂಗೆ, ಇವ್ರು ಹಿಂಗೆ. ಅವ್ರು ಹರಕ್ ಬಟ್ಟೆ ಹಾಕೊಂಡಿದ್ರು ನೋಡಕ್ ಶಿಸ್ತಿದ್ದಿಲ್ಲ, ಅವ್ರು ಚಂದ ಕಾಣಕತ್ತಿದ್ದಿಲ್ಲ, ಛೀ ಅನ್ನೋದು. ಈ ತರ ಮನೋಭಾವನೆ ಯಾರ ಮನಸ್ನಾಗ ಇಟ್ಕೋಬೇಡ್ರಿ. ಆಕಿ ಏನ್ ಫ್ಯಾಷನ್ ಮಾಡೋದು ಅದು ಇದು ಅಂತ ಇಂಥವೆಲ್ಲ ಆಕಿಗೆ ಒಂಥರ ತಲೆ ಕೆಡ್ಸಾಕತ್ಬಿಟ್ಟವ್ರಿ. ಆಕಿ ಮೆಂಟಲಿ ಒಂದ್ ಸ್ವಲ್ಪ ಮೊದ್ಲೇ ಮೆತ್ತಗ ಆಗ್ಯಾಳ. ಅದ್ರೊಳಗೆ ನೀವು ಕೂಡ ಅದು ಇದು ಅಂತೇಳಿ ಈ ತರ ಏನಾದ್ರು ಮಾಡಾಕತ್ತಿದ್ರ ಅಂತಂದ್ರೆ ದಯವಿಟ್ಟು ಅದನ್ನ ಎಲ್ಲರೂ ನಿಲ್ಲಿಸ್ರಿ. ಅದನ್ನ ಹೇಳ್ದಂಗ ದೂರದ ಬೆಟ್ಟ ನೋಡಕ್ ಅಷ್ಟೇ ನುಣಗಿರ್ತೈತಿ, ಅದ ಸನಿ ಹೋದ್ರ ಕಲ್ಲು ಮುಳ್ಳು. ಅವ್ರವ್ರ ಪರ್ಸನಲ್ ಇದ್ರು ಅವ್ರವ್ರ ಇದ್ರೊಳಗ ಅವ್ರು ಇರ್ತಾರ. ಏನೋ ಒಂದು ಮಾಡಾಕತ್ತೀನಿ ನಾನು ಅನ್ನೋ ಖುಷಿಲಿಂದ ಇದ್ರೊಳಗ ಆಕಿಗೆ ಅರ್ಧಕ್ಕೆ ಅರ್ಧ ಟೆನ್ಷನ್ ಕಮ್ಮಿ ಆಗ್ತೈತ್ರಿ. ಮತ್ತು ಸುಮ್ಮನೆ ಕುಂತ ಅದು ಇದು ಯೋಚನೆ ಮಾಡೋದಕ್ಕಿಂತ ಒಂದ್ ಏನೋ ಮಾಡಾಕತ್ತೀನಲ್ಲ ನಾನು ಅಂತ ಹೇಳ್ಕೇಸಿ ವಿಡಿಯೋ ಮಾಡೋದ್ರೊಳಗ ಎಡಿಟ್ ಮಾಡೋದ್ರೊಳಗ ಅದ್ರೊಳಗ ಅವ್ರು ಬ್ಯುಸಿ ಆಗ್ತಾರ. ಮತ್ತು ಇದು ನನ್ನ ಏನು ನನ್ನ ಜೀವನಕ್ಕೂ ನನಗೆ ಹೆಲ್ಪ್ ಆಗುತ್ತೆ. ಎಷ್ಟೋ ಸಲ ಹೇಳ್ಯಾರ ಆಕಿ, ನಾನು ಏನು ಹೇಳಾಕತ್ತಿದ್ದು 1% ಅಲ್ಲ ನಮ್ಮ ಅಕ್ಕನ ಅಕ್ಕಿ ಹೇಳ್ಕೊಂಡು ಅಕ್ಕಿನ ಕಷ್ಟದ ಮುಂದೆ ನಾನು ಹೇಳಾಕತ್ತಿದ್ದೇನು 1% ಅಲ್ಲ. ಯಾಕಂದ್ರೆ ನಂಗಂದ್ರ ಹಿಂಗ ಈ ಥರ ಅಳು ಅದು ಇದು ಅಂತೇಳಿ ನನ್ಗೆ ಜಾಸ್ತಿ ಬರಂಗಿಲ್ಲ ರೀ. ಇನ್ನೊಂದಂದ್ರೆ ನಮ್ಮ ಅಕ್ಕ ನೋಡಿದಷ್ಟು ಸಣ್ಣ ವಯಸ್ಸಿನಿಂದನೂ ಆತು, ನಮ್ಮ ಅಪ್ಪ ಕುಡಿತಾರ ಪ್ರತಿಯೊಂದನು. ನಮ್ಮ ಅಕ್ಕ, ನಮ್ಮ ದೊಡ್ಡಕ್ಕ ಇಬ್ರು ನೋಡನು ನೋಡ್ಯಾರಿ. ಅವ್ರು ಅದನ್ನ ಎದುರ್ಸನು ಎದುರಿಸ್ತಾರೆ. ನಮ್ಮಪ್ಪ ಕುಡಿದು ಬರೋದು ಇಂಥವೆಲ್ಲ. ಇವಾಗ ನಮ್ಮ ಅಕ್ಕಾರ ಎಲ್ಲ ಹಂಗೆ ಹೆಂಗೆ ದೊಡ್ಡವ್ರು ಅದಾರಲ್ಲ, ಹಂಗೆಲ್ಲ ಅದನ್ನ ಯಾಕ ಏನಂತ ಪ್ರಶ್ನೆ ಮಾಡಾಕತ್ತಿಂದ ಒಂಚೂರು ಯಾಕ ಜಾಸ್ತಿನೇ ನಮ್ಮಪ್ಪ ಹೆದ್ರಿದ್ರಂತಾನೆ ಹೇಳ್ತೀನಿ ನಾನು. ಅವೆಲ್ಲ ಕಷ್ಟ ನೋಡಿ ವಾಪಸ್ ಮದ್ವೆ ಮಾಡ್ಕೊಂಡು ಗಂಡನ ಮನೆಗೆ ಬಂದು ಹೆಂಗ ವಾತಾವರಣ ಫುಲ್ ಚೇಂಜ್ ರೀ. ಮಹಾರಾಷ್ಟ್ರ ಬೇರೆ, ಕರ್ನಾಟಕ ಬೇರೆ, ಎಲ್ಲ ವಾತಾವರಣ ಚೇಂಜ, ಜನ ಚೇಂಜ, ಅವ್ರ ಆಡು ಭಾಷೆ ಚೇಂಜ, ಅವ್ರು ತಿನ್ನು ಉಣ್ಣು ಪ್ರತಿಯೊಂದನ್ನು ಚೇಂಜ. ಅದ್ರ ಎಲ್ಲದ್ರೊಳಗೂ ಅಡ್ಜಸ್ಟ್ ಮಾಡ್ಕೊಂಡು ಏನವು ಜಗಳ ಏನಾರ ಇರ್ಲಾಕ ಅಡ್ಜಸ್ಟ್ ಮಾಡ್ಕೊಂಡು ಒಂದು ಹಂತಕ್ಕೆ ಬಂದು ಹತ್ಯಾಳ. ಎರಡು ಮಕ್ಕಳದು, ಇದೇ ನನ್ನ ಜೀವನ, ಇಲ್ಲೇ ನಾನು ಬದುಕಬೇಕಂತ ಬದುಕಬೇಕು, ಇಲ್ಲೇ ನಾ ಬದುಕು ಕಟ್ಕೋಬೇಕಂತೇಳಿ ಏನೇನೋ ಒಂದು ಹರಸಾಹಸ ಮಾಡ್ಕೊಂಡು ಎಷ್ಟೋ ಸಲ ಆಕಿ ಹೇಳ್ಕೊಂಡಾಳ್ರಿ ನಮ್ಮ ಅಕ್ಕನ ಮೊದ್ಲಿಂದ ಚಾನಲ್. ಇವಾಗ ಹೊಸ್ದಾಗಿ ಯಾರಾದ್ರೂ ನೋಡಾಕತ್ತಿದ್ರ ಮುಂಚೆಲಿಂದನೂ ನೀವು ಆಕಿನ ಫಸ್ಟ್ ವಿಡಿಯೋ ಈಗ ಅಂದ್ರೆ 3 ವರ್ಷ 4 ವರ್ಷದ ಹಿಂದಿನ ವಿಡಿಯೋಗಳು ನೋಡಿದ್ರ ಅವ್ರ ಮನೆ ಹೆಂಗಿತ್ತು, ಮಕ್ಳು ಎಷ್ಟು ಸಣ್ಣ ಇದ್ವು, ಯಾವ ಥರ ಮೊಬೈಲ್ದಾಗ ವಿಡಿಯೋ ಮಾಡ್ತಿದ್ಲು. ಒಂದು ಸಣ್ಣ ಮೊಬೈಲ್ ರೀ ಅದು, ನೆಟ್ ಪ್ಯಾಕ್ ಕೂಡ ಇರ್ತಿದ್ದಿಲ್ಲ ಅಂತೇಳಿ ಎಷ್ಟೋ ಸಲ ಹೇಳ ನಾನು ವೈಫೈ ಕನೆಕ್ಟ್ ಮಾಡ್ಕೊಂಡು ಈ ಥರ ವಿಡಿಯೋ ಅಪ್ಲೋಡ್ ಮಾಡೀನಿ ಅಂತ ಹೇಳ್ಕಿಸಿ. ಒಂದಿನಕ್ಕೆ ಈಗಾದ್ರೂ ಹಳೆ ವಿಡಿಯೋಗಳಾಗ ಯಾವಕ್ಕೂ ಜಾಸ್ತಿ ವ್ಯೂಸ್ ಇಲ್ರಿ, ಒಂದು 150, 200 ಇವಾಗ ಇವಾಗ ಅದು ಅದಕ್ಕಿಂತ ಮೊದಲು 8, 10 ಈ ಥರ ಇರ್ತಿದ್ವ. ಅಷ್ಟೆಲ್ಲ ಕಷ್ಟಪಟ್ಕೊಂಡ್ ಬಂದಾಳ. ಒಂಚೂರು ಆಕಿ ಮಾಡೋ ಕಷ್ಟ ಅಂತೋಗಿ ಪಡಕತ್ತೆ ಇಲ್ಲ ಅನ್ನಂಗಿಲ್ರಿ. ಏನೋ ಒಂದು ವಿಡಿಯೋ ಮಾಡ್ತಾರೆ, ಯಾವುದೋ ಒಂದು ವಿಡಿಯೋ ಹಾಕ್ತಾರ, ಹಂಗೆ ಇರಂಗಿಲ್ರಿ ಅದು. ಅದು ಯಾವುದೇ ಒಂದು ವಿಡಿಯೋ ಇರಲಿ ಏನೇ ಇರಲಿ ಅದಕ್ಕೆ ಕಷ್ಟ ಪಡ್ಲಾರ್ದೇನೆ ರಾತ್ರಿ ಎಲ್ಲ ಕುಂತ್ಕೊಂಡು ಟೈಮ್ ಕೊಟ್ಟು ಎಡಿಟ್ ಮಾಡಿ. ಈಗ ವಿಡಿಯೋ ಮಾಡಾಕತ್ತೀವಿ ಅಂದ್ಬಿಟ್ಟೇನೆ, ಈಗ ನಾ ವಿಡಿಯೋ ಮಾಡಾಕತ್ತೀನಿ ಅಂದ್ರೆ ನನಗೆ ಬೇಕಂತ ಮಾತುಗಳು ಯಾರು ಯಾರು ಮಾತಾಡಂಗಿಲ್ಲ. ನನಗೆ ಬೇಕಂತ ಟೈಮ್ದಾಗ ಯಾರು ಹಾಡ ಬಂದ್ ಮಾಡೋದು ಈ ಥರ ಮಾಡಂಗಿಲ್ಲ. ಅವೆಲ್ಲ ವಿಡಿಯೋದೊಳಗೆ ಒಂಥರ ರಾಶಿ ಮಾಡಾದ್ಮೇಲೆ ಉಳ್ದ ಕಾಳುಗಳು ಇರ್ತಾವಲ್ರಿ, ಆ ಥರ ಅದು ವಿಡಿಯೋ ಮಾಡೋದಂದ್ರೆ. ಈಗ ನಾವು ವಿಡಿಯೋ ಮಾಡಾಕತ್ತೀವಿ ಅಂದ್ರೆ ಯಾರೋ ಒಬ್ರು ಏನೋ ಮಾತಾಡಿರ್ತಾರೆ, ಏನೋ ಒಂದ್ ಕೆಟ್ಟ ಪದ ಬಳಸಿರ್ತಾರ, ಈ ಥರ ಇರ್ತೈತಿ. ಅದ್ರೊಳಗ ರಾಶಿ ಮಾಡಾದ್ಮೇಲೆ ಹೆಂಗ ನಾವು ತಗೊಂಡು ಒಂದೇ ಸೇರ ಸಿಗ್ಲಕ್ಕ ಕಾಳು ಅವನ್ನೆಲ್ಲ ಸ್ವಚ್ಛ ಮಾಡಿ ನಾವು ಹೆಂಗ ವಾಪಸ್ ಅದು ಒಂದು ಸೇರನ್ನು ಬಿಡ್ಲಾರ್ದಂಗೆ ತಗೋತೀವಲ್ಲ, ಆ ಥರ ಕುಂತ್ಕೊಂಡು ಪ್ರತಿಯೊಂದು ಮಾತನ್ನು ಪ್ರತಿಯೊಂದು ಶಬ್ದನೂ ಕೇಳ್ಕೊಂಡು, ಎಲ್ಲಾದ್ರೂ ಮ್ಯೂಸಿಕ್ ಇದ್ರೊಳಗೆ ಹೊರಗಿನ ಮ್ಯೂಸಿಕ್ ಬಂದೈತಾ, ಯಾರಾದ್ರೂ ಏನಾದ್ರೂ ಮಾತಾಡ್ಯಾರ, ಇಲ್ಲ ಅಂದ್ರೆ ಇವಾಗ ಈ ವಿಡಿಯೋ ಮಾಡೋ ಟೈಮ್ದಾಗ ಗೊತ್ತಾಗಂಗಿಲ್ಲ ರೀ, ಏನಾದ್ರೂ ಹೆಣ್ಮಕ್ಳು ಇರ್ಬೋದು, ಗಂಡ್ಮಕ್ಳು ಇರ್ಬೋದು, ಇಲ್ಲಾಂದ್ರ ವೇಲ್ ಹಾಕೊಳ್ಳೋದು, ಈ ಥರ ಏನಾದ್ರೂ ಒಂದು ಇದ್ದೇ ಇರ್ತಾವ. ಅವನ್ನೆಲ್ಲನೂ ಪ್ರತಿಯೊಂದು ನೋಡ್ಕೊಂಡು ತೆಗೀದು. ಅದ್ರಾಗ ನಮ್ಮ ಅಕ್ಕಂದು 2 ಚಾನಲ್ ಐತಿ. 2 ಚಾನಲ್ ಅಂದ್ರ ದಿನಕ್ಕೆ ಒಂದು ಚಾನಲ್ದಾಗಂತೂ ಸವಿತಾ ಲೈಫ್ ಕನ್ನಡ ಲಾಗ್ ಅನ್ನೋ ಚಾನಲ್ದಾಗಂತೂ ಎರಡು ವಿಡಿಯೋ ಅಂತೂ ಹಾಕೇ ಹಾಕ್ತಾಳ ನಮ್ಮ ಅಕ್ಕ. ಮತ್ತು ಇನ್ನೊಂದು ಚಾನಲ್ದೊಳಗೆ ಒಂದು ವಿಡಿಯೋ ಹಾಕ್ತಾಳ. ಅಷ್ಟು ವಿಡಿಯೋ ಮಾಡಬೇಕು ಒಬ್ಬೇಕೆ ಹಾಕಿ ನಿಮ್ದು ಯಾರು ಅದಾರಿ ಸಪೋರ್ಟಿಗೆ? ಬಿಡು, ಮನ್ಯಾಗ ಜಾಸ್ತಿ ಜನ ಅದಾರ, ನಮ್ಮ ಮಾಮನಾದ್ರೂ ಜಾಸ್ತಿ ಸಪೋರ್ಟ್ ಮಾಡ್ತಾನ, ಮಕ್ಕಳು ಇನ್ನೂ ಸಣ್ಣ, ಅವರು ಎಷ್ಟಂತ ಇದನ್ನ ಮಾಡೋದಾಗ್ತೈತಿ. ದಯವಿಟ್ಟು ಆಕಿಂದ ಒಂದು ಇದಕ್ಕೆ ನಿಮಗೆ ನೋಡಿ ಕಮೆಂಟ್ ಹಾಕೋದು ಏನೋ ಹಾಕ್ಲಿಕ್ಕೆ ಹಾಕ್ಲಿಲ್ರಿ, ಆದ್ರೆ ದಯವಿಟ್ಟು ಯಾರು ಆಕಿನ ಮನ್ಸಿಗೆ ನೋವಾಗಂತ ಕಮೆಂಟ್ ಮಾತ್ರ ಯಾರು ಹಾಕ್ಬೇಡ್ರಿ. ಯಾಕಂತಂದ್ರೆ ನಾನು ನನ್ಗೆ ಹಾಕಿದ್ರಪ್ಪ ಅಂತಂದ್ರೆ ನಂದು ತಲೆನೇ ಕೆಡ್ಸ್ಕೊಳಂಗಿಲ್ರಿ. ನಾನು ಅಷ್ಟು ಇದನ್ನು ಮಾಡಕ್ ಹೋಗಲ್ಲ. ಅವ್ರಿಗೆ ನಂಗೆ ಗೊತ್ತೇ ಇಲ್ಲ, ನನ್ನ ಎದುರುಗಡೆ ಬಂದ್ರೆ ನಾನು ಅವ್ರಿಗೆ ಏನಾದರೂ ರಿಪ್ಲೈ ಮಾಡ್ತೀನಿ. ಹಿಂದೆ ನಿಂತ್ಕೊಂಡು ಒದ್ರಾಕತ್ರ ನಾನು ಅವ್ರ ಕಡೆ ತಿರುಗು ನೋಡಂಗಿಲ್ರಿ ಅಂತಕ್ಕೆ ನಾನು ಅದೀನಿ. ಆದ್ರೆ ನಮ್ಮ ಅಕ್ಕ ಒಂಚೂರು ತಲೆ ಇಟ್ಕೊತಾಳ್ರಿ. ಒಂದ್ಸಲ ಎರಡು ಸಲ ಪದೇ ಪದೇ ಆಗ ಅದೇ ಆಗಕತ್ತಂದ್ರೆ ಅಕ್ಕಿಗೂ ಕೂಡ ಬೇಜಾರಾಗ್ತೈತಿ. ಮತ್ತೊಂದು ಸಲ ಹೇಳ್ತೀನಿ, ನಮ್ಮ ಅಕ್ಕನ ಫೋನು ಪ್ರಾಬ್ಲಮ್ ಆಗೈತಿ, ಅದು ಫೋನ್ ಬಿದ್ದೈತಿ, ಟ್ರೈಪಾಡ್ ಕೂಡ ಇದು ಆಗೈತಿ. ಹಂಗಾಗಿ ಆಕಿನ ಹೆಲ್ತ್ ಕೂಡ ಒಂದು ಸ್ವಲ್ಪ ಬೇಜಾರು, ಏನೋ ಮಾಡಾಕತ್ತಿದ್ನಲ್ಲಪ್ಪ ನಂಗೆ ಇದು ಮೊಬೈಲ್ ಹಾಳಾತಲ್ಲ. ಒಂದ್ಸಲ ಒರ್ಜಿನಲ್ ಅನ್ನೋದು ಒಂದ್ಸಲ ಬಿದ್ದು ಕೆಟ್ಟು ಅದನ್ನ ರಿಪೇರಿ ಮಾಡಿಸಿದ್ವಿ ಅಂತಂದ್ರ ಮುಂಚಿನ ಥರ ಮೊಬೈಲ್ ಬರಂಗಿಲ್ಲ ಅದು. ಮತ್ತೊಂದೆರಡು ವರ್ಷ ಬಿಟ್ಟು ಮತ್ತೆ ಅದೇ ಆಗ್ಬೋದು. ಆ ಥರ ನನ್ನ ಕೈಯಾರೆ ನಾನೇ ಕೆಡವಿದ್ನಲ್ಲ ಅನ್ನೋದೊಂದು ಆಕಿಗೆ ಇದು ರೀ. ಯಾಕಂದ್ರೆ ಹಾಕಿ ಶಾರ್ಟ್ ವಿಡಿಯೋ ಮಾಡೋ ಟೈಮ್ದಾಗ ಒಂಚೂರು ಅರ್ಜೆಂಟ್ ಮಾಡಿದ್ನೇ ಏನೋ, ಹಂಗಾಗಿ ಅದು ಫೋನ್ ಸರಿಯಾಗಿ ಕುಂತಿತ್ತೋ ಇಲ್ಲೋ, ಆ ಥರ ಒಂದು ಪದೇ ಪದೇ ಆಕಿಗೆ ತಲೆಯಾಗ ಬರಾಕತ್ತೈತಂತ. ನನಗೂ ನನ್ನ ಜೊತೆಗೂ ಕೂಡ ಅದೇ ಮಾತು ಹೇಳ್ತಾಳೆ ಆಕಿ. ಆದಷ್ಟು ಜಲ್ದಿನೇ ಫೋನು ರಿಪೇರಿ ಆಗಲಿ, ನಮ್ಮ ಅಕ್ಕ ಜಲ್ದಿ ಜಲ್ದಿ ವಿಡಿಯೋ ಮಾಡಲಿ ಹಾಕ್ಲಿ ಅಂತೇಳಿ ನಾನು ಕೂಡ ಕೇಳ್ಕೊತೀನಿ ರೀ. ದಯವಿಟ್ಟು ಇವ ನನ್ನ ಮಾತಿನಾಗ ನಿಮಗೇನಾದರೂ ತಪ್ಪು ಅನಿಸಿತ್ತು ಅಂತಂದ್ರೆ ದಯವಿಟ್ಟು ಅದಕ್ಕೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ನಾ ಇದನ್ನೇ ಮಾತಾಡಬೇಕು, ಇದೇ ಥರ ಮಾತಾಡ್ಬೇಕಂತೇಳಿ ಏನು ಮುಂಚೆ ಪ್ಲ್ಯಾನನ್ನು ಮಾಡೋಕೆ ಹೋಗಂಗಿಲ್ಲ. ಅದು ಪ್ಲ್ಯಾನ್ ಮಾಡಿದ್ವಿ ಅಂತಂದ್ರೆ ಅದು ನೋಡೋರಿಗೆ ಆಗಕ್ಕೆ ಗೊತ್ತೇ ಆಗ್ಬಿಡ್ತೈತಿ, ಇವ್ರು ಬೇಕಂತ ಮಾತಾಡ್ತಾರೆ ಹಂಗೆ ಹಿಂಗೆ ಅಂತೇಳಿ. ನಾನು ಮಾತಾಡೋ ಟೈಮ್ದಾಗ ನನ್ನ ಮನ್ಸಿಗೆ ಏನು ಬರುತ್ತೆ, ನನಗೆ ಏನು ಅನ್ಸುತ್ತೆ, ಇವಾಗ ನಾನು ಯಾವುದೇ ಒಂದು ಉದಾಹರಣೆ ಕೊಡ್ತಿರ್ಬೋದು, ಅದನ್ನು ಕೂಡ ನಾನು ಇವಾಗ ಸಡನ್ಲಿ ಪಟ್ ಅಂತೇಳಿ ಕಾಲಿಂದ ಹೇಳಿದೆ ನಾನು. ಅದು ವಿಡಿಯೋ ಹೆಂಗೆ ನಿಮಗೆ ನಾನು ಅರ್ಥ ಮಾಡಿಸ್ಬೇಕಂತೇಳಿ ಗೊತ್ತಾಗ್ಲಿಲ್ಲ. ಹಾಗಾಗಿ ಒಂದು ರಾಶಿದಂತೇಳಿ ಇವಾಗ ಸದ್ಯಕ್ಕೆ ರಾಶಿ ನಡ್ದಾವಲ್ರಿ ನಮ್ಮ ಊರಾಗ, ನಮ್ಮ ಐದ್ನ ಜಾಸ್ತಿ ರಾಶಿ ಮಾಡ್ತಿರ್ತಾನ, ಅದು ಹೇಳ್ತಿರ್ತಾನ, ಏನು ಮಾಡತ್ತೀರ ರಾಶಿ ಮಾಡಿದ್ವು ಗಾಡ್ಯಾಗ ಒಂದಿಷ್ಟು ಇವು ಸಿಕ್ಕೊಂಡಿದ್ವು, ಅವ್ನ ಹಸನ್ ಮಾಡಾಕತ್ತೀನಿ, ಈ ಥರ ನಮ್ಮ ಅತ್ತೆಯರು ಹೇಳ್ತಿರ್ತಾರಲ್ಲ, ಅದನ್ನ ನಂಗೆ ಪಟ್ಟಂತ ತಲೆಯಾಗ ಬಂತು. ಹಾಗಾಗಿ ನಾನು ನಿಮ್ಗೆ ಈ ಉದಾಹರಣೆ ಕೊಟ್ನಿ. ದಯವಿಟ್ಟು ಇನ್ನೊಂದ್ಸಲ ಹೇಳ್ತೀನಿ, ನನ್ನ ಮಾತಿನಿಂದ ಯಾರಿಗಾದ್ರೂ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ನಮ್ಮ ಅಕ್ಕನ ವಿಡಿಯೋ ಯಾರೆಲ್ಲ ಸಪೋರ್ಟ್ ಮಾಡಾಕ್ತೀರಿ ಅವ್ರಿಗೆಲ್ಲರಿಗೂ ಇನ್ನೊಂದು 2-3 ದಿನ ಕಾಯಿರಿ, ಆಮೇಲೆ ಮತ್ತೆ ನಮ್ಮ ಅಕ್ಕ ವಿಡಿಯೋ ಮಾಡ್ತಾಳೋ ಇಲ್ಲೋ ಅಂತೇಳಿ ಹೇಳ್ತೀನಿ. ಒಂದಷ್ಟು ಜಾಸ್ತಿ ದಿನನ ಗ್ಯಾಪ್ ಕೊಟ್ಲು ನಮ್ಮ ಅಕ್ಕ ವಿಡಿಯೋಕ, ಬೇಕಂತೇನಿಲ್ಲ, ಮತ್ತು ಫೋನನ್ನೇ ಕೈ ಕೊಟ್ಟೈತಪ್ಪ ಅಂತಂದ್ರೆ ಆಕಿನಾದ್ರೂ ಏನು ಮಾಡ್ಬೇಕ್ರಿ. ಇವಾಗ ಎಲ್ಲೋ ಅಲ್ಲೋ ಎಲ್ಲೋ ಹೋಗ್ತೀನಿ, ಸದ್ಯಕ್ಕೆ ಯಾರಾದ್ರೂ ಖಾಲಿ ಅದಾರಂದ್ರೆ ಅವ್ರ ಜೊತೆ ಕುಂದಿರ್ತೀನಿ, ನಿಂದಿರ್ತೀನಿ, ಮಾತು ಹೇಳ್ತೀನಿ. ಮುಂಚೆ ಬರೀ ವಿಡಿಯೋ ಮಾಡ್ಬೇಕನ್ನೋದೊಂದು ಇರ್ತಿತ್ತು, ಇವಾಗ ಒಂದಿಷ್ಟು ಕುಂದ್ರದು ನಿಂದ್ರದು ಮಾಡಾಕತ್ತೀನಿ. ಇರಲಿ ನೋಡೋಣ ಅಂತ. ನನಗೆ ಚಾನಲ್ ಡಿಲೀಟ್ ಆಗೋದು ಇಷ್ಟ ಇಲ್ಲ, ಡಿಲೀಟ್ ಆಗಬಾರ್ದು ಅಂತೇಳಿನೇ ನಾನು ಒಂದಿಷ್ಟು ದಿನ ಹೋದ್ರೂ ಚಿಂತೆ ಇಲ್ಲ, ನಾನು ಮೊಬೈಲ ಕರೆಕ್ಟಾಗಿ ರಿಪೇರಿ ಮಾಡಿಸಿ ಸಾಫ್ಟ್ವೇರ್ ಹೊಡಿಲಾರ್ದಂಗೆ ನನ್ನ ಚಾನಲ್ನ ಉಳಿಸ್ಕೋಬೇಕಂತೇಳಿ ವೇಟ್ ಮಾಡಾಕತ್ತೀನಿ.
ನಮ್ಮ ಅಕ್ಕ ಹೇಳಿದಿಲ್ರಿ, ಇಷ್ಟು ನಿಮ್ಗೆಲ್ಲರಿಗೂ ತಲುಪಿಸೋದು ನನ್ನ ಜವಾಬ್ದಾರಿ ಆಗಿತ್ತು. ನನ್ನ ಜವಾಬ್ದಾರಿನ ನಾನು ನಿಮ್ಗೆ ಸರಿಯಾಗಿ ಹೇಳಿದ್ನಂತೇಳಿ ನನಗೆ ಅನ್ಸತ್ತ. ದಯವಿಟ್ಟು ನನ್ನ ಮಾತನ್ನ ನಿಮ್ಮ ಮನಸ್ಸಿನೊಳಗೆ ಹಾಕೋರಿ. ಮತ್ತೆ ನಾಳೆ ನನ್ನ ವಿಡಿಯೋದಾಗ ಸಿಗೋಣ ಅಂತ. ಅಲ್ಲಿವರೆಗೂ ನಮ್ಮ ಅಕ್ಕನ ಚಾನಲ್ಲು ಕೂಡ ಏನು ಹಾಕಕತ್ತಿಲ್ಲ ಅಂತೇಳಿ ಬೇಜಾರು ಮಾಡ್ಕೋಬೇಡ್ರಿ. ನಿಮಗೆ ಯಾವಾಗ್ಲೂ ಟೈಮ್ ಸಿಗ್ಲಾರ್ದಾಗ ಒಂದಿಷ್ಟು ವಿಡಿಯೋಗಳನ್ನ ನೀವು ನೋಡದೇ ಇರ್ತೀರಿ. ಆ ವಿಡಿಯೋಗಳನ್ನ ನೋಡ್ಕೋತಾ ಇರಿ. ನಮ್ಮ ಅಕ್ಕ ಒಂದಿಷ್ಟು ವಿಡಿಯೋಗಳು ಹಾಕುತ್ತಾನ ಅಂತೇಳಿ ಹೇಳಕ ಇಷ್ಟಪಡ್ತೀನಿ ಅಂತ. ಬಾಯ್, ನಮಸ್ಕಾರ ರೀ.